Hi friends, welcome back to Poojaharish YouTube channel. ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಮತ್ತು ಇವತ್ತಿನ ರೆಸಿಪಿ ಬಂದು ಅಕ್ಕಿ ರೊಟ್ಟಿ ವಿತ್ ಕಾಯಿ ಚಟ್ನಿ. ಒಂದು ತಪ್ಪಲಿಗೆ ನಾನಿಲ್ಲಿ ಎರಡು ಗ್ಲಾಸ್ ನೀರಿಟ್ಟು ಉಪ್ಪಾಕಿ ಒಂದು ಕುದಿ ಬರೋವರೆಗೂ ಕುದಿಸಿ, ನೆಕ್ಸ್ಟ್ ಇಲ್ಲಿ ಎರಡು ಬೌಲ್ನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಅನ್ನನೂ ಕೂಡ ತೊಗೊಂಡಿದ್ದೀನಿ, ಒಂದು ಬೌಲ್ನಷ್ಟು ಅನ್ನ ತೊಗೊಂಡಿದ್ದೀನಿ. ಅನ್ನ ಮೆತ್ತಗಿದ್ರೆ ಪರವಾಗಿಲ್ಲ, ಮೆತ್ತಗಿಲ್ಲ ಅಂದರೆ ಒಂದು ಮಿಕ್ಸಿನಲ್ಲಿ ಒಂದು ರೌಂಡ್ ಮಿಕ್ಸಿ ಆಡಿಸಿ ಸ್ವಲ್ಪ ಮೆತ್ತಗಾಗುತ್ತೆ, ಅನ್ನ ಅನ್ನ ಸಿಗುತ್ತೆ ಅನ್ನೋರು ಹಾಗೆ ಮಾಡ್ಕೊಳ್ಳಿ. ಇಲ್ಲಿ ಅನ್ನ ಮೆತ್ತಗಿತ್ತು, ಅದಕ್ಕೋಸ್ಕರ ನಾನು ಅಕ್ಕಿ ಹಿಟ್ಟಿನ ಜೊತೆ ಚೆನ್ನಾಗಿ ಬಿಸಿನೀರು ಹಾಕ್ಕೊಂಡು ನಾದ್ತಿದ್ದೀನಿ. ಎಣ್ಣೆ ಏನು ಹಾಕ್ಬೇಡಿ, ಕೆಲವ್ರು ಎಣ್ಣೆ ಎಲ್ಲ ಸೇರಿಸ್ತಾರೆ ಕಲಿಸ್ಬೇಕಾದ್ರೆ ಅಕ್ಕಿ ಹಿಟ್ಟನ್ನ. ಎಣ್ಣೆ ಏನು ಹಾಕಬೇಡಿ, ಹಾಗೇನೆ ಮಾಡಿದ್ರೇ ಚೆನ್ನಾಗಿ ಬರುತ್ತೆ ಅಕ್ಕಿ ರೊಟ್ಟಿ. ಚೆನ್ನಾಗಿ ನೀರು ಹಾಕಿ ಹಾಕಿ ನಾದಿದಷ್ಟು ಚೆನ್ನಾಗಿ ಕುದಿಸ್ಕೋಬೇಕು ನೀರನ್ನ. ಕೆಲವರು ತಣ್ಣೀರಲ್ಲಿ ಹಾಕ್ತಾರೆ, ತಣ್ಣೀರಲ್ಲಿ ಹಾಕಿದ್ರೆ ಬೇಗ ಸೀಳ್ಬಿಡುತ್ತೆ ರೊಟ್ಟಿ, ಚೆನ್ನಾಗಿ ಬರೋದಿಲ್ಲ. ನಾನು ನೀಟಾಗಿಯೇ ರೊಟ್ಟಿನ ಹಿಟ್ಟನ್ನು ಕೂಡ ಕಲಸಿ ಇಟ್ಟಿದ್ದೀನಿ ನೋಡಿ. ರೊಟ್ಟಿನ ತಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಲಟ್ಟಣಿಗೆಯಲ್ಲಿ ಅರಿದ್ರೆ ರೊಟ್ಟಿ ಅಷ್ಟು ಚೆನ್ನಾಗಿರೋದಿಲ್ಲ, ಕೆಲವರು ಅರಿತಾರೆ. ನಾನಿಲ್ಲಿ ಕೈಲೇ ತಟ್ಟೋದು ಯಾವಾಗ್ಲೂ. ಫಸ್ಟು ನಾನು ಅರಿತಿದ್ದೆ, ಬರ್ತಿರಲಿಲ್ಲ. ಇವಾಗ ರೂಢಿ ಆಗಿದೆ ಅಲ್ವಾ, ಚೆನ್ನಾಗಿ ತಟ್ಟಿದ್ರೇ ಚೆನ್ನಾಗಿ ರೊಟ್ಟಿ ಬರುತ್ತೆ. ಹಿಟ್ಟನ್ನ ಎಷ್ಟು ಚೆನ್ನಾಗಿ ನಾದುತ್ತೀರ ಅಷ್ಟು ಕೂಡ ರೊಟ್ಟಿ ಚೆನ್ನಾಗಿ ಬರುತ್ತೆ. ಜೊತೆಗೆ ಕಾಯಿ ಚಟ್ನಿ ಮತ್ತು ಮೊಟ್ಟೆ ಪಲ್ಯ ಮಾಡಿದ್ದೆ ನಾನು. ಮೊಟ್ಟೆ ಪಲ್ಯನ ತಿನ್ನೋದಿಲ್ಲ, ಅದಕ್ಕೋಸ್ಕರ ನಾನು ಕಾಯಿ ಚಟ್ನಿನ ಮಾಡಿದ್ದೆ. ಕಾಯಿ ಚಟ್ನಿ ಪಲ್ಯ, ನನಗೆ ಕಾಯಿ ಚಟ್ನಿ ಅಂದ್ರೇ ತುಂಬ ಇಷ್ಟ ರೊಟ್ಟಿ ಜೊತೆ, ಅದಕ್ಕೋಸ್ಕರ ನಾನು ಕಾಯಿ ಚಟ್ನಿ ಮಾಡಿದ್ದೆ. ಅವರಿಗೆ ಮೊಟ್ಟೆ ಪಲ್ಯ ಮಾಡಿಕೊಟ್ಟಿದ್ದೆ. ತರಕಾರಿ ಪಲ್ಯ ಆಗಲಿ ಮತ್ತು ಖಾರ ಯಾವುದಾದ್ರೂ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀವೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಯಾವಾಗಲೂ ಅನ್ನ ಸೇರಿಸಿ ಮಾಡ್ತಿರ್ಲಿಲ್ಲ, ಇದೇ ಫಸ್ಟು ಮಾಡಿರೋದು. ತುಂಬ ಇಷ್ಟ ಆಯಿತು. ಇನ್ನು ಪ್ರತಿ ಸಲನೂ ಕೂಡ ನಾನು ರೊಟ್ಟಿ ಮಾಡಬೇಕಾದ್ರೆ ಅನ್ನನ ಸೇರಿಸಿನೇ ಮಾಡ್ತೀನಿ. ಡಬಲ್ ಲೇಯರು ಚಪಾತಿ ಥರನೇ ಬಂದಿದೆ ರೊಟ್ಟಿ, ತುಂಬ ಇಷ್ಟ ಆಯಿತು ಇವತ್ತು ನನಗೆ. ಕಾಟನ್ ಬಟ್ಟೆನಲ್ಲಿ ಏನು ನಾನು ಅಂದರೆ ನೀರನ್ನ ಹಾಕೋದಿಲ್ಲ, ಕೈಲೇ ಹಂಗೇ ಸವರ್ತೀನಿ. ನಾವು ಹೆಣ್ಮಕ್ಳು ಅಡುಗೆ ಮಾಡಿ ಮಾಡಿ ನಮ್ಮ ಕೈಯೇ ಒಂಥರ ಮಂಡು ಬಿದ್ದಿರುತ್ತೆ ಅಂತಾರಲ್ವ, ಹಂಗಾಗಿರುತ್ತೆ. ಅದಕ್ಕೋಸ್ಕರ ನಾನು ಏನು ಬಟ್ಟೆನೂ ಯೂಸ್ ಮಾಡೋದಿಲ್ಲ, ಕೈಲೇ ಹಾಕ್ತೀನಿ. ರೊಟ್ಟಿನೂ ಕೂಡ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ, ಎಲ್ಲೂ ಕೂಡ ಒರಟು ಒರಟಾಗಿ ಬಂದಿಲ್ಲ. ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿ. ಕೆಲವರು ಅನ್ನ ಹಾಕ್ತಾರೆ ಆಲ್ಮೋಸ್ಟು, ಹಾಕಲ್ಲ ಅನ್ನೋರು ಒಂದು ಸಲ ಹಾಕಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ. ಅಷ್ಟರಲ್ಲಿ ತಿಂಡಿ ಎಲ್ಲ ಮಾಡಾಯಿತು. ನೆನ್ನೆ ಒಂದು ಕಲ್ಲಂಗಡಿ ಹಣ್ಣು ಜ್ಯೂಸ್ ಮಾಡಿದ್ದೆ ಅಲ್ವ, ಅದನ್ನು ಗ್ಲಾಸ್ಗೆ ಹಾಕಿ ಹಂಗೇನೆ ಇಟ್ಟಿದ್ದೆ. ಐಸ್ ಕ್ಯಾಂಡಿ ಕೂಡ ರೆಡಿಯಾಗಿತ್ತು, ಮತ್ತು ಇಲ್ಲಿ ತಿಂಡಿನೂ ಕೂಡ ರೆಡಿ ಆಯಿತು. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you so much friends.